ಕೈಯಲ್ಲಿ 6 points ಇದೆ, ಕಾಲಲ್ಲಿ 6 points ಇದೆ. ಸೊ 6 6 12, ಮುಂದೆ ಹಿಂದೆ ಹೀಗೆ. ಮಂಡಿ ನೋವಿರ್ಬೋದು, ಕಾಲು ನೋವಿರ್ಬೋದು, ಯಾಕೆಂದರೆ ಫುಲ್ ಟ್ರೀಟ್ಮೆಂಟ್ ಇದರಲ್ಲಿ ಸಿಗುತ್ತೆ. ಸೊ ಇದು ಮಾಡ್ತಾ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಿಮ್ಗೆ ಆಟೋಮೆಟಿಕ್ಕಾಗಿ ಹಾಯ್ ಅನ್ಸೋಕ್ಕೆ ಶುರುವಾಗುತ್ತೆ. ಸೊ ನಿಮ್ಮನ್ನು ನೀವೇನೇ ಮಾಡ್ಕೊಳ್ಳೋ ಅಂಥದ್ದು ಟ್ರೀಟ್ಮೆಂಟ್ ಇದು. ಸುಲಭವಾದ ರೀತಿಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಯಾರು ಬೇಕಿದ್ದರೂ ಅದನ್ನು ಮಾಡ್ಕೋಬೋದು. ಥೈರಾಯ್ಡ್ ಇದ್ದರೆ, ಅಕಸ್ಮಾತ್ ಒಂದು ಲಂಗ್ ಕಂಜೆಷನ್ ಇದ್ದರೆ, ಆಸ್ತಮಾ ಇದ್ದರೆ ಅವ್ರಿಗೆ ಮುಟ್ಟೋಕ್ಕೆ ಆಗೋದಿಲ್ಲ ಈ ಪಾಯಿಂಟ್ಸ್ ಎಲ್ಲ.
ಓ, ಮೆಡಿಸಿನ್ಸ್ ಇಲ್ಲ ಅಥವಾ ಪಾಸ್ಚರ್ ಕರೆಕ್ಷನ್ಸ್ ಅಂತ ಈಗ ಬೇರೆ ಮೆಥಡಾಲಜೀಸ್ ಅಲ್ಲಿ ಇದ್ದಂಗಿಲ್ಲ. So what exactly and how do you heal ಅಂತ?
ಹೌದು, ಇಲ್ಲಿ ಕೆಳಗೆ ಇವಾಗ ನಾನು ಹೇಳ್ದಂಗೆ ಏನೂ device, there are many devices, ಏನೂ ಇಲ್ಲದೆ ನಿಮ್ಮ ಬೆರಳಲ್ಲೇ ನೀವು ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವು ಸಿಂಪಲ್ಲಾಗಿ ಇವಾಗ ಏನಾದರೂ for example you show me hand.
Hmm
So ಹೀಗೆ ಇವಾಗ ಕೈ ಬೆರಳು ಹೀಗೆ ಮಾಡಿದಾಗ ಏನಾಗುತ್ತೆ, ಈ ಪಾಯಿಂಟು ಸ್ಪೆಷಲಿ ಇವಾಗ ನಿಮ್ಮ ತಂಬಿದೆಯಲ್ಲ, ಈ ಇನ್ನೂ ನಿಮಗೆ ಸುಲಭ ಆಗಬೇಕು ಅಂದರೆ ಈ ಗೆರೆನ ಇಲ್ಲಿಟ್ಕೊಂಡು ಇಲ್ಲಿ ಹಿಂಗೆ ಮಾಡಿ you get a point.
ಹ್ಮ್ ಹ್ಮ್ ಹೀಗೆ. Okay, so ಈ ಗೆರೆ ಇಲ್ಲಿ ಬರುತ್ತೆ, ಹಿಂಗೆ ಮಾಡಿದ್ರೆ this point.
So this is the point. ಹಾಂ, ನಿಮ್ಗೆ ಸುಲಭ ಆಗಲಿ ಅಂತ. ಹಾಂ, ಕೆಲವು ಸುಮಾರು ಪಾಯಿಂಟ್ಸ್ ಇದೆ.
Okay. ಹಾಂ ಹಾಂ
ಆಮೇಲೆ ಹೀಗೆ ಇವಾಗ ನೀವು ಕೈ ಮಾಡಿಸ್ತೀರ ಈಗ, ಸೊ ಈ ಕ್ರೀಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
So this is one point ಆಯಿತಾ.
okay. ಹ್ಮ್.
ಇಲ್ಲಿ so this is another point.
O.
So ಈ ಕ್ರೀಸ್ ಬರುತ್ತೆ, see here, this ending here, ಇಲ್ಲಿ.
ಹ್ಮ್ hmm okay.
ಸೊ ಎಲ್ಲ ಬೆರಳು ಆ ಕಡೆ ಈ ಕಡೆ ಪಾಯಿಂಟ್ಸಲ್ಲಿ, ಆ ಕಡೆ ಈ ಕಡೆ ತುದಿಲಿ, ಉಗುರು ಹಿಂದೆ, ಉಗುರ್ದು ಇದೆ ನೋಡಿ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಇಲ್ಲಿ ಉಗುರು ಹಿಂದೆ.
ಇವಾಗ ಒಂದು ಡಿವೈಸಲ್ಲಿ ತೋರಿಸ್ತೀನಿ.
ಹ್ಮ್ ಹ್ಮ್
ಹೀಗೆ ನೋಡಿ, ಇದು ಹೀಗೆ. ಫಾರ್ ಎಕ್ಸಾಂಪಲ್ ಒಂದೊಂದು ಯಾಕೆಂದರೆ ನಾನು ಹೇಳಿದೆ ಆವಾಗಲೇ, ಕೈಯಲ್ಲಿ 6 points ಇದೆ, ಕಾಲಲ್ಲಿ 6 points ಇದೆ.
ಸೊ ಈ ಒಂದೊಂದು ಪಾಯಿಂಟು ಒಂದೊಂದು ಆರೋಗ್ಯ ಸಮಸ್ಯೆಗೆ.
ಸೊ 6 6 12, ಮುಂದೆ ಹಿಂದೆ ಹೀಗೆ.
ಸೊ ಬೇಸಿಕಲಿ ಆಕ್ಯುಪ್ರೆಷರ್ ಅಂದ್ರೆ ಈ ಕೈ ಕಾಲಿಗೆ.
ಸೊ ಕೈಲಿ ಇವಾಗ ಇದು ತಮ್ಮಿದು, ತಮ್ಮಂದರೆ ತಲೆ ಭಾಗ ಸೂಚಿಸುತ್ತೆ.
ಹ್ಮ್
ಇದು ಎರಡು ಏನಾಗುತ್ತೆ, ಕೈಗಳು ನಿಮ್ಮದು, ಇದೆರಡು ಕಾಲು.
ಹ್ಮ್ ಓ, very interesting. Okay,
so ಇದನ್ನು ಟ್ರೀಟ್ ಮಾಡ್ದೆ, this are all correspondence points ಅಂತ. ಸೊ ಇವಾಗ ಸ್ವಿಚ್ಚಲ್ಲೋ ಇರುತ್ತೆ, ಬಲ್ಬೆಲ್ಲೋ ಇರುತ್ತೆ.
ಕರೆಕ್ಟ್,
ಹಾಂ, ಬಲ್ಬ್ ಹತ್ರನೇ ಸ್ವಿಚ್ ಇಡೋದಿಲ್ಲ ಅಲ್ವಾ, ಎಲ್ಲೋ ಇಲ್ಲಿ ಪ್ರೆಸ್ ಮಾಡಿದಾಗ ಅಲ್ಲಿ ಲೈಕ್ ಕರೆಂಟ್ ಇರುತ್ತೆ.
perfect. ಹೌದೌದು,
ಇದು ಹಾಗೇನೇನೆ.
ಬ್ಯೂಟಿಫುಲ್.
ಸೊ ಇಲ್ಲಿ ನೀವೇನು ಪ್ರೆಸ್ ಮಾಡ್ತೀರಾ, ನಿಮಗೇನು ಕಾಯಿಲೆ ಇರುತ್ತೆ ಅದು ಆಟೋಮೆಟಿಕ್ಕಾಗಿ ವಾಸಿ ಆಗೇ ಆಗುತ್ತೆ, ಆಗೋಲ್ಲ ಅನ್ನೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ. ಹ್ಮ್ ಓಕೆ ಓಕೆ ಅಂದ್ರೆ ಇವಾಗ ಇದನ್ನೆಲ್ಲ ತಿಳ್ಕೊಳ್ಳೋಕೆ ಆ ಕೋರ್ಸ್ ಸರ್ಟಿಫೈಡ್ ಕೋರ್ಸ್ನೇ ಮಾಡಬೇಕು.
ನಿಮಗೆ ತುಂಬಾ ಮಾಡಿ ಟ್ರೀಟ್ಮೆಂಟ್ ಮಾಡಿ ಮಾಡಬೇಕು ಅಂದರೆ ಮಾಡಬೇಕು. ಇವಾಗ ಜನ್ರಲ್ ಆಗಿ ಇವಾಗ ನೀವು ಒಬ್ಬರು ತಾಯಿ, ನಿಮ್ಮ ಮಕ್ಳಿಗೆ ನೀವೇನೋ ಮಾಡಬೇಕು.
ಹ್ಮ್
ಇವಾಗ ಮಕ್ಳಿಗೆ ಸಾಧಾರಣ ಏನು ಬರುತ್ತೆ, ನೆಗಡಿ, ಕೆಮ್ಮು, ಜ್ವರ, ಸ್ಕೂಲ್ಗೆ ಹೋಗೋಕೆ ಹೊಟ್ಟೆ ನೋವು, ಅವ್ರಿಗೆ ಸ್ಕೂಲ್ಗೆ ಹೋಗಿ ಉಳ್ಕೋಬೇಕು ಅಂದರೆ ಹೊಟ್ಟೆ ನೋವು ಬರುತ್ತೆ, ಒಂದು ಲೂಸ್ ಮೋಷನ್ ಬರುತ್ತೆ ಅಷ್ಟೇ.
ನೆಗಡಿ, ಜ್ವರ ಅಷ್ಟೇ. ಹಾ. ಹ್ಮ್ ಹ್ಮ್
ಸೊ ಅಷ್ಟಕ್ಕೊಂಚೂರು ಕಲ್ತಿದ್ರೆ ಸಾಕಲ್ವಾ ಫಸ್ಟು ಅಲ್ವಾ.
ಓ, ಆಕ್ಚುಲಿ ಹೌದು ಹೌದು, ಬೇಸಿಕ್ಸ್.
ಆಮೇಲೆ ಮನೆಯಲ್ಲಿ ವಯಸ್ಸಾದವರಿದ್ದರೆ ಅವ್ರಿಗೆ ಆವಾಗ ಆವಾಗ ತುಂಬ ಸುಸ್ತಾಗೋದು ಅಥವಾ ಮೈ ಊದ್ಕೊಳ್ಳೋದು, ಆ ಥರ ಎಲ್ಲ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್, ಹೌದು.
ಸಿಂಪಲ್ ಆಗಿ ಅವ್ರಿಗೆ ಆಗೋದೇ ಅದು ಇಂಡೈಜೆಷನ್.
ಹ್ಮ್
ಆಮೇಲೆ ಇದೆಲ್ಲ ಆಗುತ್ತೆ. ಸೊ ಅಷ್ಟಕ್ಕೆ ನೀವು ಒಂಚೂರು ಕಲ್ತ್ಕೊಂಡ್ಬಿಟ್ರೆ ಸೊ ಅದು ಸಾಕಷ್ಟು.
ಅದು ಸಾಕು, ಹೆಲ್ಪ್ ಆಗುತ್ತೆ.
ಆಮೇಲೆ ಹೆಲ್ಪ್ ಮಾಡ್ಬೋದು. ನಿಮ್ಗೆ ಸರ್ಟಿಫೈಡ್ ಮಾಡಬೇಕು, ನಾನು ಬೇರೆಯವರು ಟ್ರೀಟ್ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂತಂದಾಗ of course you have to learn.
Okay, ಈ ಸರ್ಟಿಫಿಕೇಶನ್ ಆದ್ರೆ ಅವರನ್ನ ಡಾಕ್ಟರ್ ಅಂತಾರ ಇಲ್ಲ therapist ಅಂತಾರ?
Therapist, they are a therapist, acupressure therapist, like that.
Wonderful, wonderful. Therapist ಅಂತಾರೆ.
So acupuncture ಇದೆ, ಪ್ರೆಷರ್ ಇದೆ.
Fantastic.
ಪಂಚರ್ ಮೀನ್ಸ್ the ನೀಡ್ಲಲ್ಲಿ ಆ ಪಾಯಿಂಟ್ನ ಪಂಚರ್ ಮಾಡ್ತಾರೆ. ಹಾಂ, ಮಾಡಿಬಿಟ್ಟು ಸ್ವಲ್ಪ ಹೊತ್ತು you have to be like that.
Okay okay.
So ಅದೆಲ್ಲ. ಸೊ ಪ್ರೆಷರ್ ಅಂತ ಏನಂತಂದರೆ right royally you can do it. ಎಲ್ಲಿದ್ದೀರಾ, ಯಾವ ಮಧ್ಯರಾತ್ರಿ ಆಗಲಿ ಎಲ್ಲಾದರೆ ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನು ಬೇಕೋ ಅದನ್ನು ನೀವು ಮಾಡ್ಕೋಬೋದು.
ಹೌದು,
ನಿಮಗೆ ಒಂದು ಡಿವೈಸೇ ಬೇಕು ಅಂತ ಏನಿಲ್ಲ, ನಿಮ್ಮ ಬೆರಳಿದ್ರೇ ಸಾಕು.
ಫ್ರೆಂಡ್ಲಿ ಥೆರಪಿ ಇದಲ್ವಾ?
ಹೌದು, real very good, very nice. It's a very friendly therapy.
S.
So this is the thing. Again you do like this.
Hmm
So ಇಲ್ಲಿ ಪಾಯಿಂಟ್ ಬರುತ್ತೆ. So this is another point here. So ಇಲ್ಲಿ, ಸೊ ಹೀಗೆ ನಮ್ಮ ಬೆರಳು ಮೂರು ಬೆರಳು ಇಲ್ಲಿ ಇಟ್ಬಿಟ್ಟು ಇಲ್ಲಿ ಕೊನೆ ಬೆರಳು, ಸೊ ಇಲ್ಲಿ ಕೊನೆ ಬೆರಳು.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ ಹಾಂ.
So see, these are all the points.
Okay,
So ಹೀಗೆ ಕಲ್ತ್ಕೋಬೇಕು ಅಂದರೆ ಆವಾಗ ಓ ಇದು ಲಂಗ್, ಲಾರ್ಜ್ ಇಂಟೆಸ್ಟೈನು, ಈ ಸ್ಟಮಕ್ಕು, ಸ್ಪ್ಲೀನು, ಸೊ ಆ ಥರ ಪಾಯಿಂಟ್ಸ್ ಎಲ್ಲ ಕಲಿಬೇಕಾಗುತ್ತೆ. ಇವಾಗ ನಮಗೆ ಬಾಯಾರಿಕೆ ತುಂಬ ಆಗಿದೆ, ಫಸ್ಟು ನೀರು ಬೇಕು ನಮ್ಗೆ ಇವಾಗ ಅಷ್ಟೇ ಅಲ್ವಾ?
ಅಷ್ಟೇ ಇವಾಗ ರಿಲೀಫ್, ಇಮಿಡಿಯೇಟ್ ರಿಲೀಫ್ ಬೇಕು.
ಯಾವ ಬಾವಿಯಿಂದ ನೀರು ತಂದ್ರಿ, ಸಿಹಿ ನೀರು, ಉಪ್ಪಿರು, ಎಷ್ಟು ಗ್ಯಾಲನ್ ನೀರಿದೆ, ಯಾರು ತೋಡಿದ್ರು, ಎಷ್ಟು ವರ್ಷ ಆಯಿತು, ಅವೆಲ್ಲ ನಮಗೆ ಬೇಕಾಗಿಲ್ಲ ಇವಾಗ. ನಮಗೆ ಕಾಯಿಲೆ ಬಂದಿದೆ, ವಾಸಿ ಮಾಡ್ಕೋಬೇಕು.
ಕರೆಕ್ಟ್.
First take care of this. ಆಮೇಲೆ ಸ್ಲೋ ಆಗಿ ಇವು ಯಾವ್ದು lung, large intestine, stomach, spleen, liver, gall bladder, kidney, urinary bladder, so ಅದೆಲ್ಲ ಪ್ರತಿಯೊಂದಕ್ಕೂ points.
ಪ್ರತಿಯೊಂದಕ್ಕೂ points ಇಲ್ಲೇ ಇದೆಯಾ?
ಕೈಯಲ್ಲಿ, ಕಾಲಲ್ಲಿ, ಕಾಲಲ್ಲೂ ಇದೆ.
ಯಪ್ಪ, ಅಮೃತ ಹಸ್ತ ಅಂತ ಯಾಕಂತಾರೆ ಅಂತ ಇವಾಗ ಗೊತ್ತಾಯ್ತು.
ಹೌದು, ಖಂಡಿತ ಇದನ್ನು ನೋಡಿಕೊಂಡು ಹೇಳಿರ್ತಾರೆ ಎಲ್ಲ ಇಲ್ಲಿ
ಎಲ್ಲ ಇಲ್ಲೇ ಇದೆ. ಬೆಳಗ್ಗೆದ್ದು ಕರಾಗ್ರೆ ಹೇಳ್ಕೊತೀವಲ್ಲ, ಎಲ್ಲಾ ದೇವರು ಇಲ್ಲೇ ಅಂತ.
ಹೌದು ಹೌದು ಹೌದು, ಖಂಡಿತ ಎಲ್ಲ ನಿಮ್ಮಲ್ಲೇ ಇದೆ.
So every magic is here.
You are the creator and you are the healer.
Beautiful, beautiful.
So ಅದಕ್ಕೆ ನಾನು ಹೇಳೋದು, ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ಳಿ, ಬೇರೆ ಯಾರೂ ಗುಣಪಡಿಸೋದಿಲ್ಲ.
Correct.
ಇವಾಗ ಟ್ಯಾಬ್ಲೆಟು ಆದರೂ ನೀವು ತೊಗೊಂಡ್ರೆ ನೀವು ತೊಗೋಬೇಕಲ್ವಾ, ನೀವೇ ತೊಗೋಬೇಕು.
ನಾನೇ ತಗೋಬೇಕಲ್ಲ ನನ್ನ ದೇಹದೊಳಗೆ.
ಡಾಕ್ಟ್ರು ಬಂದು ಏನು ಬಾಯಿಗೆ ಏನು ಹಾಕಿದ್ದೇನು ಮಾಡಲ್ಲ. ಸೊ ನಿಮ್ಮನ್ನು ನೀವೇ ತೊಗೋಬೇಕು. ಇದು ಹಾಗೇನೇ ಬೆರಳುತ್ತುವ ಚಿಕಿತ್ಸೆ ಸುಮ್ಮನೆ ಸಿಂಪಲ್. ಚಿಕ್ಕ ಚಿಕ್ಕ ಮಕ್ಕಳು ಅವ್ರಿಗೆ ಏನಾನ ಆದಾಗ, ಲೂಸ್ ಮೋಷನ್ ಆದಾಗ, ಏನಾದರೂ ಆದಾಗ ಅವರು ಮಾಡ್ಕೋ.
ಈಗ ಮಕ್ಳಿಗೆ ಹೇಳ್ಕೊಟ್ರೆ ಅವರು ಮಾಡ್ಕೋಬೋದಾ?
ನನ್ನ ಮೊಮ್ಮಕ್ಕಳು ಮಾಡ್ತಾರಲ್ಲ ಸ್ಕೂಲಲ್ಲಿ, ಯಾರಿಗಾರು ನೆಗಡಿ ಆದರೆ ಹಾಂ ಪೆನ್ಸಿಲ್ ಪಾಯಿಂಟಲ್ಲೇ ಎಂಡಲ್ಲಿ ಹಾಂ ಪೆನ್ಸಿಲ್ ಉಲ್ಟಾ ಮಾಡೋದ್ರೆ ಅದರಲ್ಲಿ ಇದು ಮಾಡಿ.
ಓ, that's nice. ಹಾ, ಓ, ಪೆನ್ಸಿಲ್ ಉಲ್ಟಾ ಮಾಡ್ಬಿಟ್ಟು ಅಲ್ಲಿ ಹಿಂಗೆ.
ನಾನು ಹೇಳ್ಕೊಟ್ಟಿದ್ದೀನಿ, ಯಾರಿಗಾರು ನೆಗಡಿ ಆದರೆ ಏನಾದರೂ ಆದರೆ ನೀನು ಮಾಡು, ನೀನು you should learn ಅಲ್ವಾ?
Super. Much more to know and explore from you. <laughs> ಇದೆಲ್ಲ ಏನು?
ಸೊ ಅದನ್ನು ಮಾಡ್ಬೋದು. ಸೊ ಇದ್ರ ಒಂದೊಂದನ್ನು ಒಂದೊಂದಕ್ಕೆ ಆಗುತ್ತೆ. ಇವಾಗ this is a finger massager ಅಂತ.
ಹ್ಮ್ ಹ್ಮ್. ಓಕೆ
ಸೊ ಮಸಾಜ್ ಮಾಡಿದಾಗ ಏನಾಗುತ್ತೆ, ಎಲ್ಲರ ಫಿಂಗರಲ್ಲೂ ನಾವು ಎಂಡಿಂಗ್ಸ್ ಇರುತ್ತೆ ಎಡ್ಜಸ್ಸಲ್ಲಿ.
ಓಕೆ.
ಸೊ ಇವಾಗ ಮಾಡಿದಾಗ ಏನಾಗುತ್ತೆ, ಮಂಡಿ ನೋವಿರ್ಬೋದು, ಕಾಲು ನೋವು ಇರ್ಬೋದು, ಯಾಕೆಂದರೆ ಫುಲ್ ಟ್ರೀಟ್ಮೆಂಟ್ ಇದರಲ್ಲಿ ಸಿಗುತ್ತೆ.
ಹಾ ಹಾ ಹಾ.
ಸೊ ಇದು ಮಾಡ್ತಾ ಮಾಡ್ತಾ ಇದ್ದಾದಾಗ ಏನಾಗುತ್ತೆ, ನಿಮ್ಗೆ ಆಟೋಮೆಟಿಕ್ಕಾಗಿ ಹಾಯ್ ಅನ್ಸೋಕ್ಕೆ ಶುರುವಾಗುತ್ತೆ.
ಆಕ್ಚುಲಿ ಇದಕ್ಕೋಸ್ಕರ ಸಪ್ರೇಟ್ ಟೈಮ್ ಎತ್ತಿಡ್ಬೇಕಾಗಿಲ್ಲ, ನಾವು ಮಾತಾಡ್ತಿರುವಾಗ್ಲೂ ಮಾಡ್ಕೋಬಹುದು.
ಎತ್ತಿಡಬೇಕಾಗಿಲ್ಲ. ಈಗ ಎಲ್ಲರೂ TV ಮೂರೊತ್ತು TV ಕುತ್ಕೊಂಡು ನೋಡ್ತಾ ಇರ್ತಾರಲ್ವ, ಸೊ ಅವ್ರಿಗಿಂಥದ್ದು ಕೊಟ್ಬಿಟ್ಟು ನೋಡ್ಕೊಳ್ಳಿ ಅಂತಂದರೆ, ಸ್ಪೆಷಲಿ ವಯಸ್ಸಾಗಿರೋರು, ಮನೇಲಿರೋರು, ಅವ್ರಿಗೆ ಯಾರು ಇದು ಮಾಡೋದು ಬೇಡ.
ಆಯ್ತು, ಆರೋಗ್ಯನೂ ಆಯ್ತು.
ಆರೋಗ್ಯನೂ ಆಯಿತು. ಸೊ ಇದು ಆಯಿತು, ಅದು ಹಾಗೆ ಮಾಡ್ಕೊಡ್ತಾ ಹೋದರೆ ನಿಮ್ಗೆ ಸಿಂಪಲ್.
ಸೂಪರ್.
ಇದೇನು ತುಂಬ ಬೆಲೆ ಕೊಟ್ಟು ತಗೊಳ್ಳೋ ಅಂಥದ್ದು ಏನಿಲ್ಲ.
ಹಾ, that was my next question.
ಹೌದು, ತುಂಬ ಏನಿಲ್ಲ ಅಂದರೆ 100 ರೂಪಾಯಿ 200 ರೂಪಾಯಿ ಒಳಗೆ ಸಿಗೋ ಅಂಥದ್ದು ಇವೆಲ್ಲನೂ ಎಲ್ಲ ಸಿಗುತ್ತೆ.
ಇದೆಲ್ಲ ನಮಗೆ ಸಿಗುತ್ತಾ ಹೊರಗಡೆ ಆನ್ಲೈನ್ ಅಲ್ಲಿ ಎಲ್ಲ ಸಿಗುತ್ತಾ?
ಅದು ಆನ್ಲೈನಲ್ಲಿ ಇವಾಗ ಬಂದಿದೆಯಲ್ವಾ, ಇವಾಗ ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲ ತೊಗೋಬೋದು.
ಹಾ. ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಎಲ್ಲರಿಗೂ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ ಎಲ್ಲಿ ಸಿಗುತ್ತೆ, ಯೂಶ್ವಲಿ ಎಕ್ಸಿಬಿಷನ್ ಟೈಮಲ್ಲಿ ಇವೆಲ್ಲ ಕೊಡ್ತಾರೆ.
ಓ.
ಎಲ್ಲರೂ ಸಾಧಾರಣ ಮನೆಗಳಲ್ಲಿ ಇಟ್ಕೊಂಡಿರ್ತಾರೆ, ಆದರೆ ಉಪಯೋಗಿಸಿರಲ್ಲ. ಆ ಜೋಶಲ್ಲಿ ಒಂದು ಸ್ವಲ್ಪ ದಿವಸ ಮಾಡಿರ್ತಾರೆ, ಆಮೇಲೆ ಏನು ನೋಡಿದ್ರೆ ಅಟ್ಟದಲ್ಲಿ ಇಟ್ಟಿದ್ದೀನಿ, ಆ ಮೂಲೆಯಲ್ಲಿದೆ, ಇಲ್ಲಿದೆ, ತೆಗಿಯಲ್ಲ, ಮಾಡ್ತಾ ಇಲ್ಲ, ಉಪಯೋಗಿಸ್ತಾ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ. ಸೊ ನಮಗೆ ಬೇಕು ಅಂತಂದರೆ ನಾವು ಮಾಡ್ಕೋಬೇಕು, ಸಿಂಪಲ್ಲಾಗೇ ಇರೋದನ್ನು ನಾವು ಬೇಕು ಅಂತಂದರೆ ಮಾಡ್ಕೋಬೇಕು.
Correct.
ಯಾಕೆಂದರೆ ಡಾಕ್ಟ್ರ್ ಹತ್ರ ಹೋಗಿ ಅಲ್ಲಿ ಕಾಯ್ಕೊಂಡು ಮಾಡಿಕೊಂಡು ಎಲ್ಲ ಮಾಡ್ತೀವಿ, ಭಾಳ ಹೋಗಬೇಡಿ ಅಂತ ನಾನೇನು ಹೇಳ್ತಾ ಇಲ್ಲ. ಸೊ ನಿಮ್ಮನ್ನು ನೀವೇನೇ ಮಾಡ್ಕೊಳ್ಳೋ ಅಂಥದ್ದು ಟ್ರೀಟ್ಮೆಂಟ್ ಇದು. ಸುಲಭವಾದ ರೀತಿಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಯಾರು ಬೇಕಿದ್ದರೂ ಅದನ್ನು ಮಾಡ್ಕೋಬೋದು.
Okay, fine.
Simple simple things.
Okay.
ಅಂದರೆ ಏನೂ ಇಲ್ಲ ಅಂತಂದ್ರೆ ಒಂದು ಪೆನ್ಸಿಲ್ ಸಾಕು, ಒಂದು ಇದು ಸಾಕು, ಒಂದು ಡಿವೈಸ್ ಚಿಕ್ಕದಾಗಿ ಏನಾದರೂ ಅಂದ್ರೆ ಸಾಕು.
Okay.
ಇದೆಲ್ಲ ಇಟ್ಕೊಂಡ್ರೆ ಉತ್ತಮ. ಯಾಕೆಂದರೆ ನಿಮಗೆ ಆರೋಗ್ಯ ಸಿಗೋಕ್ಕೆ ಶುರುವಾದಾಗ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ನೀವು ಇವಾಗ ಇದು ನೋಡಿ, ಇವಾಗ ಪ್ರೆಸ್ ಮಾಡ್ತೀರಲ್ಲ, ಇವಾಗ ಇದು ಸ್ಟಮಕ್ಕು, ಸ್ಪ್ಲೀನ್ ಇದೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ.
ಸೊ ಇದು ಹಿಂಗೆ.
So when you press like this,
Correct.
so ಬೆರಳು ತುದೀಲಿ ಇದು ಇಷ್ಟು ಪ್ರೆಸ್ ಮಾಡ್ತೀರಲ್ವಾ,
ನಿಮಗೆ ಹೇಗೆ ಗೊತ್ತಾಗುತ್ತೆ ಇವಾಗ ಅಲ್ಲಿ ಪ್ರಾಬ್ಲಮ್ ಇದೆ ಇಲ್ಲ ಅನ್ನೋದು? ಹಿಂಗೆ ಮಾಡಿದ್ರೆ ಹೆಂಗೆ ಗೊತ್ತಾಗುತ್ತೆ?
ಅದು ಪಾಯಿಂಟ್ಸ್ ಮಾಡಿದಾಗ ಅವ್ರಿಗೆ ತುಂಬ ನೋವು ಜಾಸ್ತಿ ಆಗುತ್ತೆ.
ಪಾಯಿಂಟ್ಸ್ ಮಾಡಿದಾಗಲಿ ಇದಾಗಲಿ.
ಇವಾಗ ನಿಮಗೆ ಇಲ್ಲಿ ಏನೂ ನೋವಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಥೈರಾಯ್ಡ್ ಇದ್ದರೆ, ಅಕಸ್ಮಾತ್ ಒಂದು ಲಂಗ್ ಕಂಜೆಷನ್ ಇದ್ದರೆ, ಆಸ್ತಮಾ ಇದ್ದರೆ ಅವ್ರಿಗೆ ಮುಟ್ಟೋಕ್ಕೆ ಆಗೋದಿಲ್ಲ ಈ ಪಾಯಿಂಟ್ಸ್ ಎಲ್ಲ, ತುಂಬ ನೋವಾಗೋಕ್ಕೆ ಶುರು ಆಗುತ್ತೆ.
ಓ, ಇಲ್ಲೇ ನಿಮಗೆ ಗೊತ್ತಾಗೋಗುತ್ತೆ ಅಲ್ಲಿ ಪ್ರಾಬ್ಲಮ್ ಇದೆ.
ಸೊ ಅವಾಗ ಗೊತ್ತಾಗುತ್ತೆ ಪ್ರಾಬ್ಲಮ್. ಯಾಕೆಂದರೆ ಆ ಪಾಯಿಂಟ್ಸಲ್ಲಿ ಥೈರಾಯ್ಡ್ದು ಬರುತ್ತೆ, ಗಂಟ್ಲದು ಬರುತ್ತೆ, ಲಂಗ್ಸ್ದು ಬರುತ್ತೆ, ಎಲ್ಲ ಬರುತ್ತೆ. ಸೊ ಹಾಗೇನೆ ಒಂದು ಮಾಡಿದಾಗ ಏನಾಗ್ಬಿಡುತ್ತೆ, ಸುಮ್ಮನೆ ಎಲ್ಲನೂ ಕ್ಲೀನ್ ಆಗೋಕ್ಕೆ ಶುರುವಾಗುತ್ತೆ.
Okay okay. Only the therapist will know what exactly ಅಂತ.
oh exactly. So ಇವಾಗ ಮಾಡಿದಾಗ ನೋಡಿ, ಹೀಗೆ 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 ಪ್ರೆಸ್ ಮಾಡೋದು. This is called walking.
Oh.
So you will walk like this. See, these are the points like this.
Hmm hmm.
So just walking like this, see like this. So simple simple things. ನಿಮಗೆ ಹೇಗೆ ಮಾಡಬೇಕು, ಹೀಗೆ ಪಟ್ಸ್ ಮಾಡಬೇಕು, ಹೀಗೆ ಮಾಡಬೇಕು ಅಂತೇನಿಲ್ಲ. ಸೊ ಮಾಡಿದಾಗ ಇವಾಗ ನಿಮ್ಗೇನೂ ಗೊತ್ತಿಲ್ಲ, ಈ ಹೆಸರು ಗೊತ್ತಿಲ್ಲ, ಏನು ಪಾಯಿಂಟ್ಸ್ ಹೆಸರು ಗೊತ್ತಿಲ್ಲ. ಸೊ ಹಿಂಗೆ ಮಾಡಿದಾಗ ಏನಾಗುತ್ತೆ, ನಿಮಗೆ ರಿಲೀಫ್ ಸಿಗೋಕ್ಕೆ ಶುರು ಆಗುತ್ತೆ. Because you will be doing this ಕ್ಲೋಸಾಗಿ ಮಾಡ್ತಿರ್ತೀರ
ಇವಾಗ ಅದೇನೇ ಅಲ್ವಾ ಇವಾಗ ಸ್ಪಾ ಅಥವಾ ಮಸಾಜ್ ಅಂತೆಲ್ಲ ತಗೊಳ್ಳೋದು?
ಅಷ್ಟೇ. ಅದೇನೇನೆ ಸ್ಪಾಲ್ ಮಾಡೋದು ಅದನ್ನ, ಅದ್ರ ಪಾಯಿಂಟ್ಸ್ ಅಂತ ಇಲ್ಲ, ಏನೂ ಇಲ್ಲ, ಜನ ಹೋಲ್ ಬಾಡಿ ಅಷ್ಟೇ.
ಜನರಿಕ್ ಆಗಿ ಮಾಡ್ತಾರೆ ಹೋಲ್ ಬಾಡಿ. ಹಾ, ಕರೆಕ್ಟ್.
ಇದು ಏನಾಗುತ್ತೆ, ಪರ್ಟಿಕ್ಯುಲರ್ ಪಾಯಿಂಟ್ಸ್ ಮಾಡಿದಾಗ ಅವೇರ್ನೆಸ್ ಕ್ರಿಯೇಟ್ ಆಗಿರುತ್ತೆ.
ಆ ಸಮಸ್ಯೆಗೆ.
ಓ, ನನಗಿದಿತ್ತು, ಹಾರ್ಟ್ ಪ್ರಾಬ್ಲಮ್ ಇತ್ತು, ನಾನು ಇದು ಮಾಡಿಕೊಂಡೆ, ಇದು ಮಾಡಿದಾಗ ಸರಿ ಆಯಿತು. ಯಾಕೆಂದರೆ mind is the creator of everything.
Correct.
So when you have awareness, ಓ ನನಗೀಗ ಡೈರಿಯಾ ಇತ್ತು, ವಾಮಿಟಿಂಗ್ ಇತ್ತು, ನಾನು ಇದು ಮಾಡೋದ್ರಿಂದ ಹೋಯಿತು. When you send that message to your mind, that goes to your subconscious mind and it will start releasing the feeling, the chemical. The brain ಏನು ಗೊತ್ತಿಲ್ಲ, ಧೃತರಾಷ್ಟ್ರ ಕಣ್ಣು ಕುರುಡು, ನೀನು ಏನು ಕಳಿಸ್ತೀರಾ ಅದು ತರ ಮಾಡ್ತಾ ಇರುತ್ತಷ್ಟೇ ನೆನೆ.
The what feeling you give to the brain, it will release such chemicals. So when you are happy, happy chemicals get released. So it will fill your body. So when you anger, stress, ಯಾವಾಗಲೂ ಇರುತ್ತೆ, the chemical keeps on releasing. ಅದು ಗೊತ್ತಿಲ್ಲ ಇದು ಕೆಟ್ಟದು ಇದು ಒಳ್ಳೇದು. ಟೇಪ್ ರೆಕಾರ್ಡರ್ಗೆ ಏನು ಗೊತ್ತಾ? ಇವಾಗ ಟೇಪ್ ರೆಕಾರ್ಡರ್ ಇದೆ, ನೀವೇನು ಮಾತಾಡಿದ್ರೆ ರೆಕಾರ್ಡ್ ಆಗ್ತಾ ಇರುತ್ತೆ. ಅದು ಗೊತ್ತಿಲ್ಲ, ಇವ್ರ ವಾಯ್ಸೇ ಮಾಡಬೇಕು, ಅವ್ರ ವಾಯ್ಸ್ ಮಾಡಬೇಕು, ಇವ್ರು ಕೆಟ್ಟದ್ದು ಮಾತಾಡ್ತಾ ಇದ್ರು ಒಳ್ಳೇದು ಮಾತಾಡ್ತಾ ಇದ್ರು ಅಂತ ಅದು ಗೊತ್ತಿಲ್ಲ.
Correct.
So it keeps on recording, that's all.
Correct.
So your subconscious mind, your mind is also the same thing. Whatever you do, it gets recorded and start giving the same thing what you want. So who are the creator?
We ourselves.
We are the creator. So when we go deep into it, what I do is, first counseling is important for any disease, for any treatment. Counseling ತುಂಬ ಅವಶ್ಯಕತೆ ಇದೆ. ಯಾಕೆಂದರೆ ನಿಮಗೆ ಏನಕ್ಕೆ ಬಂತು ಕಾಯಿಲೆ, ಹೇಗೆ ಬಂತು, ಯಾವಾಗ ಬಂತು, what is the reason, ನಿಮ್ಮಲ್ಲಿ ಏನಿದೆ ಅದನ್ನು ನಾವು ಕಂಡುಹಿಡಿಬೇಕು. ಸುಮ್ಮನೆ ಬಂದು ಹೋಗಿ ಇಲ್ಲಿ ಹಾಕ್ಬಿಟ್ಟು ಮಾಡಿಬಿಟ್ಟು ಮನೆಗೆ ಹೋಗಿ ಅಯ್ಯೋ ನನಗೆ ಹಾಕ್ಲೇ ಇಲ್ಲ ಅಂತಂದರೆ ಫಸ್ಟು ಟೆನ್ಷನ್ ಫ್ರೀ ಆಗಬೇಕು. How ಟೆನ್ಷನ್ ಫ್ರೀ ಮಾಡ್ಕೊಳ್ಳೋದು ಹೇಗೆ?
ಆಗ್ಬೇಕು.
ಎಲ್ಲರೂ ಹೇಳ್ತಾರೆ, ನೀನು ಹೇಗೆ ಮಾಡ್ಕೋತೀರ ಅದನ್ನು, in what way, simple way.
Okay.
ಯಾಕೆ ನಮಗಾಗಿ ನಾವು ಮಾಡ್ಕೊಡ್ತಾ ಇರುವಾಗ ಏನಾಗುತ್ತೆ, ನಾವು ಒಂದು you will come across some people. ಇವಾಗ ನಿಮಗೆ ಗೊತ್ತಾಯಿತು, ಸಂಜೆ ಹೊತ್ತು ಬರ್ತೀರಾ, 1 ಅವರು 2 ಅವರು ಕೂತ್ಕೋತೀವಿ. ಆವಾಗ we spill out all the things, ನಮ್ಮಲ್ಲಿ ಏನಿದೆ.
Correct.
ಯಾಕೆಂದರೆ ಎಲ್ಲರ ಹತ್ರನೂ ಮನೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ.
Correct. Correct.
So you need somebody ಹೊರಗನೆಯವರು ಹೇಳ್ಕೊಡಿ ಇಂಪಾರ್ಟಕ್ಕೆ.
Vent out ಮಾಡಲಿಕ್ಕೆ.
ನಮ್ಮನ್ನು ನಾವು ಜೊತೆ ಒಂದು ಫ್ರೆಂಡ್ಸು ಒಂದು ಸರ್ಕಲ್ ಮಾಡ್ಕೋತೀವಿ. ಆಗ ಮಾಡ್ಕೊಂಡಾಗ ಹೇಳ್ತೇವೆ ನಮ್ಗೆ ಹೀಗಿದೆ ಹಾಗಿದೆ ಅದೆಲ್ಲ ಹೇಳ್ಕೊಂಡಾಗ ಅವ್ರಿಗೆ ಪ್ರಾಪರ್ ಪರ್ಸನ್ಗೆ ಹೇಳಿದಾಗ ಆಯಿತಾ ಇದನ್ನು ಮಾಡ್ಕೊಳ್ಳಿ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಏನಾಗುತ್ತೆ, ಒಂದು ಟೆನ್ಷನ್ ಫ್ರೀಯಾಗಿ ಹಾಕೋಕ್ಕೆ ಶುರು ಆಗುತ್ತೆ. That is the main simple way. ನಾವೇನು ಕ್ಲಬ್ಗೆ ಹೋಗಿ ಅಥವಾ ಇದು ಮಾಡಿಕೊಂಡು ಸ್ಪಾಗೆ ಹೋಗಿ ಯೋಗ ಮಾಡಿ ಅದು ಮಾಡಿ ಇದು ಮಾಡಿ, ಯಾಕೆಂದರೆ ವಯಸ್ಸಾದವ್ರಿಗೆ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಅವ್ರಿಗೆ ಹೋಗಿ ಯೋಗ ಮಾಡಿ ಅಂತಂದರೆ ಏನು ಮಾಡ್ತಾರೆ ಹೇಳಿ ನೋಡೋಣ.
ಕಷ್ಟ ಆಗುತ್ತೆ.
ಯೋಗ ಕಷ್ಟ, ಕೂತ್ಕೊಂಡೇ ಮಾಡ್ಬೋದು, ಮಾಡಬಾರ್ದು ಅಂತಲ್ಲ. ಸೊ ಇದೆಲ್ಲ ಮಾಡ್ಬೇಕು. ಒಂಚೂರು ಶರೀರದಲ್ಲಿ ಒಂಚೂರು ಫ್ರೀ ಆಗಿದ್ದಾಗ ಏನಾಗುತ್ತೆ, ನಾವು ಮಾಡೋಕ್ಕೆ ಖುಷಿ ಖುಷಿ ಆಗುತ್ತೆ. ಬಟ್ what ever ನಾನು ಹೇಳೋದೇನಂತಂದರೆ, ಏನೇ ಮಾಡಿದ್ರು ಸಂತೋಷವಾಗಿ ಖುಷಿ ಖುಷಿಯಾಗಿ ಮಾಡಿ.
Correct.
ಆ ಖುಷಿಯಾಗಿ ಮಾಡೋಕ್ಕೆ ಏನು ಮಾಡಬೇಕು, keep your mind fresh as far as possible, tension free ಅದನ್ನು ಮಾಡ್ಕೊಳ್ಳೋದೇನು.
Right. Correct.
ಸೊ ಕೌನ್ಸಿಲಿಂಗ್ ಅಗೇನ್ ಅದು ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಆರೋಗ್ಯ ಸಿಗೋಕ್ಕೆ ಶುರು, automatically you will become all right.